ನಾನೀಗ ನಿಮಗೆ ಒಂದು ಆಫ್ರಿಕಾ ದೇಶದ ಕಥೆ ಹೇಳ್ತೀನಿ. ಇದು ಮೂಲತಃ ಇದ್ದದ್ದು ಝೂಲು ಎನ್ನುವ ಒಂದು ಆಫ್ರಿಕಾ ದೇಶದ ಬುಡಕಟ್ಟು ಜನಾಂಗದ ಭಾಷೆಯಲ್ಲಿ ಇದ್ದ ಕಥೆ. ಈ ಝೂಲು ಬುಡಕಟ್ಟು ಜನಾಂಗ ದಕ್ಷಿಣ ಆಫ್ರಿಕಾದ ಹಲವಾರು ಬುಡಕಟ್ಟುಗಳಲ್ಲಿ ಬಹಳ ಪ್ರಮುಖವಾದದ್ದು. ಕಳೆದ ವರ್ಷದ ಒಂದು ಅಂಕಿ ಅಂಶಗಳ ಪ್ರಕಾರ ಈ ಜನಾಂಗದ ಜನಸಂಖ್ಯೆ ಸುಮಾರು 1.5 ಕೋಟಿಯಷ್ಟು ಇದೆ. ತಮ್ಮ ಆಚರಣೆಗಳು, ತಮ್ಮ ಭಾಷೆ, ತಮ್ಮ ಭಾಷೆಯಲ್ಲಿರುವ ಜನಪದ ಸಾಹಿತ್ಯ ಇತ್ಯಾದಿಗಳ ಬಗ್ಗೆ ತುಂಬ ತುಂಬ ಕಾಳಜಿಯಿಂದ, ಅಭಿಮಾನದಿಂದ ಅವುಗಳನ್ನು ಕಾಪಾಡಿಕೊಳ್ತಾ ಬರ್ತಾ ಇದ್ದಾರೆ ಈ ಜನಾಂಗದವರು. ಇಲ್ಲಿ ಇರುವ ಒಂದು ಕಥೆ, ಇಲ್ಲಿ ಮುಖ್ಯವಾಗಿ ಇದು ಜನಪದ ಕಥೆ, ಮುಖ್ಯವಾಗಿ ಎರಡೇ ಪಾತ್ರಗಳು, ಒಂದು ಸಿಂಹ ಮತ್ತು ಒಂದು ನರಿ. ಇಲ್ಲಿ ಆಶ್ಚರ್ಯ ಏನು ಅಂದರೆ, ನಮ್ಮ ದೇಶದ ಕಥೆಗಳಲ್ಲಿ, ಪಂಚತಂತ್ರದ ಕಥೆಗಳಲ್ಲಿ, ಜನಪದ ಕಥೆಗಳಲ್ಲಿ ನರಿ ಮತ್ತು ಸಿಂಹದ ಪಾತ್ರಗಳು ಸಾಕಷ್ಟು ಬರ್ತವೆ. ಇಲ್ಲಿನೂ ಕೂಡ ಎರಡು ಪಾತ್ರ ಬರ್ತಿವೆ. ಕಥೆ ಪುಟ್ಟದಿದೆ, ನೋಡೋಣ ಬನ್ನಿ. ಒಂದಾನೊಂದು ಕಾಲದಲ್ಲಿ ಒಂದು ಕಾಡಲ್ಲಿ ಒಂದು ನರಿ ನೆಲ ಮೂಸ್ ನೋಡ್ತಾ ಮೂಸ್ ನೋಡ್ತಾ ಹೊರಟಿತ್ತು. ಏನಾದರೂ ರುಚಿಕರವಾದದ್ದು ತಿನ್ನೋಕೆ ಸಿಕ್ಕತ್ತೇನೋ ಅಂತ ಹುಡುಕ್ತಾ ತಲೆ ಕೆಳಗೆ ಹಾಕೊಂಡು ಓಡ್ತಾ ಹೋಗ್ತಿತ್ತು. ಹೀಗೆ ಹೋಗ್ತಿರ್ಬೇಕಾದ್ರೆ ಆ ದಟ್ಟ ಕಾನನದ ಬೆಟ್ಟದ ಅಡಿ ಸಾಗಿದ್ದಾಗ ಇದ್ದಕ್ಕಿದ್ದ ಹಾಗೆ ದಾರಿಯಲ್ಲಿ ಯಾರೋ ನಿಂತ್ಕೊಂಡಿರೋ ಹಾಗೆ ಕಾಣಿಸ್ತು. ತಲೆ ಎತ್ತಿ ನೋಡುತ್ತೆ ನರಿ, ಕಾಡಿನ ರಾಜ ಸಿಂಹ ನಿಂತ್ಬಿಟ್ಟಿದ್ದಾನೆ, ತಪ್ಪಿಸ್ಕೊಳ್ಳೋಕೆ ಸಾಧ್ಯವೇ ಇಲ್ಲ. ಈ ಹಿಂದೆ ಎಷ್ಟೋ ಸಲ ಎಷ್ಟೋ ಸಿಂಹರಾಜರನ್ನು ನಂಬಿಸಿ ಏನೇನೋ ಮೋಸ ಮಾಡಿದ್ದಾನೆ ಈ ನರಿರಾಯ. ಸ್ವತಃ ಇದೇ ಸಿಂಹರಾಜನಿಗೂ ಚಳ್ಳಹಣ್ಣು ತಿನ್ನಿಸಿದ್ದಾನೆ. ಆ ಸಿಟ್ಟು ಸಿಂಹದ ಮನಸ್ಸಿನಲ್ಲಿ ಇದ್ದೇ ಇರ್ತದೆ.
ಈಗ ತನ್ನ ಈತ ಉಳುಗೊಡುವುದೇ ಇಲ್ಲ ಎಂಬುದು ನರಿಗೆ ಖಾತ್ರಿ ಆಯಿತು. ಆದರೂ ಒಂದು ಉಪಾಯ ಹೊಳೆದೇ ಬಿಡ್ತು. ಇದ್ದಕ್ಕಿದ್ದಾಗೆ ನರಿ, ಏ ಯಾರಾದ್ರೂ ಸಹಾಯ ಮಾಡ್ರೋ, ಸಹಾಯ ಮಾಡ್ರೋ, ನಾವಿಬ್ರು ಇಲ್ಲಿ ದೊಡ್ಡ ಆಪತ್ತಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂತ ಜೋರಾಗಿ ಕೂಗಾಡಕ್ ಶುರು ಮಾಡಿತು. ಆಗ ಸಿಂಹ, ಸಹಾಯ? ನಮ್ಮಿಬ್ಬರಿಗೆ ಮಹಾ ಆಪತ್ತು, ಯಾಕೆ, ಏನಾಗಿದೆ ಎಂದು ಸಿಂಹ ಕೇಳಿತು. ಹೌದು ಮಹಾರಾಜ, ಅಲ್ಲಿ ನೋಡ್ರಿ, ಮೇಲಿನ ಬಂಡೆ ನಮ್ ತಲೆ ಮೇಲೆ ಬೀಳುತ್ತೆ, ಬಿದ್ರೆ ಮುಗೀತು ನಮ್ಮಿಬ್ಬರ ಕತೆ ಎಂದು ಇನ್ನೂ ಜೋರಾಗಿ ಸಹಾಯಕ್ಕಾಗಿ ಕೂಗಿತು. ಎಲ್ಲಿ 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 ಬಂಡೆ, ಯಾವ ಬಂಡೆ, ಸರಿಯಾಗಿ ಬೊಗಳೋ ಎಂದು ತಾಳ್ಮೆಗೆಟ್ಟ ಸಿಂಹ ಕೂಗಿತು. ಪ್ರಭು, ಅಲ್ಲಿ ನೇರವಾಗಿ ನಿಮ್ ತಲೆ ಮೇಲೇನೆ ಅಂತ. ಸಿಂಹ ತಲೆ ಎತ್ತಿ ಮೇಲೆ ನೋಡ್ತು. ಅದರ ತಲೆ ಮೇಲೆ ಬಾಗಿದ ಬಂಡೆಗಲ್ಲು ಒಂದು ಇದ್ದದ್ದು ನಿಜ. ಆದರೆ ಬೀಳ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಈ ನರಿ ಕೂಗಾಡ್ತಾ ಇರೋದು ಕಂಡು ಸಿಂಹಕ್ಕೂ ಮೆಲ್ಲನೆ ಗಾಬರಿ ಆಗತೊಡಗಿತು. ಸರಿ ಸರಿ, ಏನ್ ಮಾಡೋಣ ಈಗ? ಬೇರೆ ಯಾರಾದ್ರೂ ಸಹಾಯಕ್ಕೆ ಬರೋದು ಕಾಣೆ, ನಾವೇ ಏನಾದ್ರೂ ಮಾಡಬೇಕು ಎಂದು ಕೇಳಿತು ಸಿಂಹರಾಜ. ನರಿ ಮನಸ್ಸಿನಲ್ಲೇ ಖುಷಿ ಪಡ್ತು. ಸಿಂಹರಾಜ, ಏನಿಲ್ಲ, ನೀನು ಆ ಬಂಡೆಗಲ್ಲಿಗೆ ನಿನ್ನ ಭುಜ ತಾಕ್ಸಿ ಮೇಲೆ ಒತ್ತುತ್ತಾ ನಿಂತ್ಕೋ, ನಾನು ಹೋಗಿ ದೊಡ್ಡ ಮರದ ಕೊರಡು ತರ್ತೇನೆ, ಆ ಕೊರಡನ್ನ ಬಂಡೆಗಲ್ಲಿಗೆ ಆನಿಸ್ಬಿಡ್ತೇನೆ, ಆಗ ನಾವು ಇಬ್ರು ಸುರಕ್ಷಿತವಾಗಿ ಪಾರಾಗಿ ಹೋಗ್ಬೋದು ಎಂದು ಭಾರೀ ಕಳಕಳಿಯನ್ನು ನಟಿಸ್ತಾ ಹೇಳ್ತು. ಸರಿ ಸರಿ, ಹೋಗು, ಬೇಗ ಹೊರಡು ಎನ್ನುತ್ತಾ ಸಿಂಹವು ಬಂಡೆ ಬುಡಕ್ಕೆ ತನ್ನ ಭುಜ ಕೊಟ್ಟು ಅದನ್ನು ಮೇಲೆ ಒತ್ತುತ್ತಾ ನಿಂತಿತು. ನರಿ ಏನ್ ಮಾಡ್ತು? ಬಂದ್ಬಿಟ್ಟೆ ಪ್ರಭು, ನೀವಿಲ್ಲೇ ಇರಿ ಎಂದು ಓಡಿ ಹೋಗ್ಬಿಡ್ತು. ದೂರದ ಕಾಡಲ್ಲಿ ಕಣ್ಮರೆಯಾಗಿ ಈ ಸಲನೂ ತನ್ನ ಉಪಾಯ ಫಲಿಸಿದ್ದಕ್ಕೆ ಸಂತೋಷ ಪಡ್ತು. ಇತ್ತ ಈ ಕಡೆ ಸಿಂಹ ಗಂಟೆಗಟ್ಟಲೆ ಬಂಡೆಗಲ್ಲು ಒತ್ತಿ ಒತ್ತಿ ಭುಜ ನೋಯಿಸಿಕೊಳ್ಳಲು ಆರಂಭಿಸಿತು. ಮೇಲಿನಿಂದ ಒಂದೇ ಒಂದು ಹರಳು ಉದುರಿ ಬೀಳ್ತಿರ್ಲಿಲ್ಲ.
ಇದೆಲ್ಲವೂ ನರಿಯ ಮೋಸದ ಉಪಾಯ ಎಂದು ಆಗ ಆ ಸಿಂಹಕ್ಕೆ ಗೊತ್ತಾಯಿತು. ನೋವಿನ ಭುಜ ಹೊತ್ತು ಸಿಂಹ ನರಿಯನ್ನು ಬೈತಾ ಅಲ್ಲೇ ಕುಳಿತು ಬಿಡ್ತು.